ಸಿಎಂ ಸಿದ್ದು ಬಳಿಕ ಸಂಸದನಿಗೆ ಶುರುವಾಯಿತು ಟೆನ್ಷನ್ ಟೆನ್ಷನ್. ರಾಯಚೂರು ಸಂಸದ ಕುಮಾರ್ ನಾಯ್ಕ್ಗೆ ಸಂಕಷ್ಟ ಫಿಕ್ಸ್. ಮುಡಾ ಹಗರಣದಲ್ಲಿ Kumar Nayak ಕರ್ತವ್ಯ ಲೋಪ. ಮಾಜಿ ಡಿಸಿ Kumar Nayak ಕರ್ತವ್ಯ ಲೋಪ ಸಾಬೀತಾಗಿದೆ. ಮುಡಾ ಸಲ್ಲಿಸಿರೋ ರಿಪೋರ್ಟ್ನಲ್ಲಿ ಕರ್ತವ್ಯ ಲೋಪದ ಉಲ್ಲೇಖ ಆಗಿದೆ. ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದ ಸಂಸದ Kumar Nayak ವಿರುದ್ಧ ಶಿಸ್ತು ಕ್ರಮಕ್ಕೆ ಲೋಕ ಒತ್ತಾಯವನ್ನ ಮಾಡಿದೆ. Kumar Nayak ಲೋಕಸಭಾ ಸದಸ್ಯತ್ವಕ್ಕೆ ಉರುಳಾಗುವಂತಹ ಸಾಧ್ಯತೆ ಇದೆ. ಸಂಸದ ಸ್ಥಾನ ಕಳೆದುಕೊಳ್ತಾರ ರಾಯಚೂರು ಸಂಸದ ಕುಮಾರ್? ಸದ್ಯ ಇಂಥದ್ದೊಂದು ಪ್ರಶ್ನೆ ಮೂಡುತ್ತಾ ಇದೆ. ಮೂಡಾ ಪ್ರಕರಣ ಸಿಎಂ siddaramaiah ದೊಡ್ಡ ಒಂದು ತೂಗುಕತ್ತಿಯಾಗಿತ್ತು. ಏನು ಮೂಡಾ ತನಿಖೆಯಲ್ಲಿ siddaramaiah ಈಗಾಗಲೇ ಕ್ಲೀನ್ ಚಿಟ್ ಸಿಕ್ಕಿದೆ, ಬಿ ರಿಪೋರ್ಟ್ ಕೂಡ ಸಲ್ಲಿಕೆ ಆಗಿದೆ. ಆದರೆ ಇದರ ನಡುವೆ siddaramaiah ಬಳಿಕ ಸಂಸದನಿಗೆ ಈಗ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಯಾರದು? ರಾಯಚೂರಿನ ಸಂಸದ ಕುಮಾರ್ ನಾಯಕ್ಗೆ ಸಂಕಷ್ಟ ಫಿಕ್ಸ್ ಆಗಿರುವಂಥದ್ದು. ಇದೇ ಮೂಡಾ ಹಗರಣದಲ್ಲಿ Kumar Nayak ಕರ್ತವ್ಯ ಲೋಪವನ್ನ ಮಾಡಿದ್ದಾರೆ ಅನ್ನೋದು ಲೋಕ ಈಗ ಹೇಳಿದೆ. ಮಾಜಿ ಡಿಸಿ Kumar Nayak ಅವರು ಈಗ ರಾಯಚೂರಿನ ಸಂಸದರು. ಆದರೆ ಈ ಹಿಂದೆ ಮೈಸೂರಿನ ಜಿಲ್ಲಾಧಿಕಾರಿಯಾಗಿದ್ರು ಸಂಸದ Kumar Nayak ಅವರು. ಈ ಹೊತ್ನಲ್ಲಿ ಕರ್ತವ್ಯ ಲೋಪವನ್ನ ಮಾಡಿದ್ದಾರೆ ಅನ್ನೋದಾಗಿ ಮೂಡಾ ಸಲ್ಲಿಸಿರುವಂತಹ ರಿಪೋರ್ಟ್ನಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ Kumar Nayak ವಿರುದ್ಧ ಶಿಸ್ತು ಕ್ರಮಕ್ಕೆ ಈಗ ಲೋಕಾಯುಕ್ತ ಒತ್ತಾಯವನ್ನು ಮಾಡ್ತಿದೆ. ಈ ಮೂಲಕವಾಗಿ ಕುಮಾರ್ ಅವರ ಲೋಕಸಭಾ ಸದಸ್ಯತ್ವಕ್ಕೆ ಉರುಳಾಗುವಂತಹ ಸಾಧ್ಯತೆ ಇದೆ. ಸಂಸದ ಸ್ಥಾನವನ್ನ ಕಳೆದುಕೊಳ್ತಾರಾ? ಎಲ್ಲಾದ್ರೂ ಈಗ ಶಿಸ್ತು ಕ್ರಮಕ್ಕೆ ಮುಂದಾಗ್ಬಿಟ್ರೆ ಮುಂದೇನಾಗುತ್ತೆ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ಬಿಟ್ಟಿದೆ. siddaramaiah ಜೊತೆಯಲ್ಲಿ ಅವರ ಪತ್ನಿ ಇನ್ನು ಮಲ್ಲಿಕಾರ್ಜುನ್ ಅವ್ರ ಮೇಲೆ ಏನು ಆರೋಪಿಗಳಿದ್ರಲ್ಲ, ಈ ಪ್ರಕರಣದಲ್ಲಿ ಆರೋಪಗಳಿತ್ತು, ಅಲ್ಲಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದ್ದಾರೆ. ಸಾಕ್ಷ್ಯಾಧಾರಗಳ ಕೊರತೆ ಅನ್ನೋದಾಗಿ ಈಗಾಗಲೇ ಕೋರ್ಟ್ ಸಲ್ಲಿಕೆ ಆಗಿದೆ. ಅದರ ಮುಂದುವರೆದ ಭಾಗ ಅನ್ನುವಂತೆ siddaramaiah ಬಳಿಕ ಈಗ ರಾಯಚೂರಿನ ಸಂಸದನಿಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಯಾಕಂದ್ರೆ ಆ ಹೊತ್ತಿನಲ್ಲಿ ಮೈಸೂರಿನ ಡಿಸಿ ಆಗಿದ್ರು ಅವರು, ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ರು, ಈಗ ಸಂಸದ ರಾಯಚೂರಿಗೆ. ಈ ಮೂಲಕವಾಗಿ ಈಗ ಲೋಕ ಒತ್ತಾಯ ಮಾಡಿದೆ ಶಿಸ್ತು ಕ್ರಮಕ್ಕೆ, ಲೋಪ ಆಗಿದೆ ಕರ್ತವ್ಯ ಅನ್ನುವಂಥ ವಿಚಾರ. ಹಾಗಾಗಿ ಸಂಸದ ಸ್ಥಾನವನ್ನ ಕಳೆದುಕೊಳ್ತಾರ ರಾಯಚೂರಿನ ಸಂಸದ ಕುಮಾರ್?